ಆಷಾಢ ಮಾಸದ ಶುಕ್ರವಾರದ ಮಹತ್ವ. ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರವಾಗುವ ಸುಲಭ ಮಾರ್ಗ ಒಂದು ಪೌರಾಣಿಕ ಸಂಪ್ರದಾಯದಿಂದ ಆಧ್ಯಾತ್ಮಿಕ ಅನುಭವದವರೆಗೆ. ಭಾರತೀಯ ಸಂಪ್ರದಾಯಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಆರಾಧಿಸುವ ವಿಶೇಷ ದಿನವೆಂದರೆ ಶುಕ್ರವಾರ. ಈ ದಿನವನ್ನು ಐಶ್ವರ್ಯ, ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿಯ ಸಂಕೇತವಾದ ದೇವಿಯ ಭಕ್ತಿ, ಪೂಜೆ, ಜಪ ಮತ್ತು ಸೇವೆಗಾಗಿ ಮೀಸಲಾಗಿಡಲಾಗಿದೆ. ಆದರೆ ಈ ಶುಕ್ರವಾರದ ದಿನಗಳು ಆಷಾಢ ಮಾಸದಲ್ಲಿ ಬಂದರೆ ಅದರ ಮಹತ್ವ ಮತ್ತಷ್ಟು ಹೆಚ್ಚಾಗಿ ಅದನ್ನು ಪವಿತ್ರ ಮಾಸದ ಪವಿತ್ರ ದಿನವೆಂದು ಭಕ್ತರು ಭಾವಿಸುತ್ತಾರೆ. ಪುರಾಣಗಳು ಹೇಳುವಂತೆ ಈ ದಿನಗಳಲ್ಲಿ ಲಕ್ಷ್ಮೀ ದೇವಿ ಭೂಲೋಕಕ್ಕೆ ಇಳಿದು ಭಕ್ತರ ಮನೆಯಲ್ಲಿ ಸಂಚರಿಸುತ್ತಾಳೆ ಎಂಬ ನಂಬಿಕೆ ಇಂದುವರೆಗೂ ಜೀವಂತವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜುಲೈ ಹದಿನೆಂಟರಂದು ಬರುವ ನಾಲ್ಕನೇ ಆಷಾಢ ಶುಕ್ರವಾರ ವಿಶೇಷ ಶಕ್ತಿಯುಳ್ಳ ದಿನವೆಂದು ಗುರುತಿಸಲ್ಪಟ್ಟಿದೆ. ಈ ದಿನದ ಪ್ರಯುಕ್ತ ಲಕ್ಷ್ಮೀ ದೇವಿಯನ್ನು ಭಕ್ತಿಯಿಂದ ಪೂಜಿಸಿದರೆ ಅಪಾರ ಪುಣ್ಯ ಲಾಭವಾಗುತ್ತದೆ. ಅನ್ನದೊಟ್ಟಿಗೆ ಐಶ್ವರ್ಯವೂ ಹರಿದು ಬರುತ್ತದೆ ಎನ್ನುವುದು ಜನರ ನಂಬಿಕೆ. ಆಷಾಢ ಶುಕ್ರವಾರ ಭೂಲೋಕದಲ್ಲಿ ಲಕ್ಷ್ಮಿಯ ವಾಸ. ಭಕ್ತಿಗೆ ಒಳಪಟ್ಟ ಪೌರಾಣಿಕ ನಂಬಿಕೆಗಳ ಪ್ರಕಾರ ಆಷಾಢ ಮಾಸದ ಪ್ರತಿ ಶುಕ್ರವಾರದಂದು ಲಕ್ಷ್ಮೀ ದೇವಿ ಭೂಲೋಕಕ್ಕೆ ಇಳಿದು ಭಕ್ತರ ಮನೆಯಲ್ಲಿ ಪ್ರವೇಶ ಮಾಡುತ್ತಾಳೆ. ಈ ಕಾರಣಕ್ಕಾಗಿ ಈ ದಿನಗಳಲ್ಲಿನ ಪೂಜೆಗಳು ಸಾಮಾನ್ಯ ದಿನಗಳಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿರುತ್ತವೆ. ದೇವಿಯು ಯಾವುದಾದರೂ ಮನೆಯಲ್ಲಿ ನೆಲೆಸಬೇಕೆಂದು ನಿರ್ಧರಿಸುವ ವೇಳೆ ಆ ಮನೆಯ ಶುದ್ಧತೆ, ಶ್ರದ್ಧೆ ಮತ್ತು ಪೂಜೆಯ ನಿಷ್ಠೆ ಅವಲೋಕಿಸುತ್ತಾಳೆ ಎಂದು ಹಿರಿಯರು ಹೇಳುತ್ತಾರೆ. ಈ ನಂಬಿಕೆ ಮನೆಯಲ್ಲಿ ನೆಮ್ಮದಿ ವಾತಾವರಣವನ್ನು ತರಲು, ದೇವಿಯ ಅನುಗ್ರಹವನ್ನು ಸ್ವೀಕರಿಸಲು ಒತ್ತಾಯಿಸುತ್ತದೆ. ಈ ವಿಶೇಷ ಶುಕ್ರವಾರಗಳಲ್ಲಿ ಮಹಿಳೆಯರು ಬೆಳಗಿನ ಬ್ರಹ್ಮ ಮುಹೂರ್ತದಲ್ಲೇ ಎದ್ದು ತಮ್ಮ ಮನೆಯನ್ನು ಶುದ್ಧಗೊಳಿಸುವ ಕೆಲಸದಲ್ಲಿ ತೊಡಗುತ್ತಾರೆ. ಹೂವಿನ ರಂಗೋಲಿ, ಅರಿಶಿಣ ಕುಂಕುಮದ ಅಲಂಕಾರ, ತೋರಣ ಹಾಗೂ ಗೃಹದೇವಿಗೆ ಆರಾಧನೆ ಇವೆಲ್ಲವೂ ದೇವಿಯನ್ನು ಆಕರ್ಷಿಸಲು ಶಕ್ತಿಯುತ ಕಾರ್ಯಗಳಾಗಿವೆ. ಅಷ್ಟದಳ ರಂಗೋಲಿ ಹಾಕುವುದು, ಅಕ್ಕಿ ಹಿಟ್ಟನ್ನು ಉಪಯೋಗಿಸುವುದು, ದೇವರ ಕೋಣೆಯಲ್ಲಿನ ಶುದ್ಧತೆಯ ನಿರ್ವಹಣೆ, ಈ ಕೃತ್ಯಗಳಲ್ಲಿ ದೇವಿಯು ಆನಂದವನ್ನು ಅನುಭವಿಸುತ್ತಾಳೆ ಎಂಬ ಭಾವನೆ ಭಕ್ತಿಯ ಮೂಲವಾಗಿದೆ. ದೇವಿಯನ್ನು ಆಕರ್ಷಿಸುವ ಪೂಜೆಯ ಕ್ರಮ. ಲಕ್ಷ್ಮೀ ದೇವಿಯ ಪೂಜೆ ಎಷ್ಟು ಶ್ರದ್ಧೆಯುತವಾಗಿರುತ್ತದೆಯೋ ಅಷ್ಟು ಸುಲಭವೂ ಆಗಿರಬೇಕು. ಪೂಜೆಗೆ ತಾಮ್ರದ ಚೊಂಬಿನಲ್ಲಿ ಶುದ್ಧ ನೀರು, ತುಳಸಿ ಅಥವಾ ಅರ್ಜುನ ದಳ, ಅರಿಶಿಣ, ಕುಂಕುಮವನ್ನು ಹಾಕಿ ದೇವರ ಕೋಣೆಯಲ್ಲಿ ಇಡುವುದು ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳುವುದು. ಪೂಜೆ ಆರಂಭದಲ್ಲಿ ಗಣಪತಿಗೆ ಪ್ರಥಮ ಪೂಜೆ ಸಲ್ಲಿಸಿ ನಂತರ ಲಕ್ಷ್ಮೀ ದೇವಿಯ ಚಿತ್ರ ಅಥವಾ ವಿಗ್ರಹವನ್ನು ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಬೇಕು. ಅಕ್ಷತೆ ಅರ್ಪಿಸಿ ಹೂವು, ನೈವೇದ್ಯ, ತಾಂಬೂಲದಿಂದ ಪೂಜೆ ಪೂರ್ಣಗೊಳಿಸಬಹುದು. ಇಂತಹ ಸರಳ ಆದರೂ ಶ್ರದ್ಧೆಪೂರ್ಣ ಪೂಜೆಯು ದೇವಿಯನ್ನು ಆನಂದಿಸುತ್ತಾಳೆ.
ಕಳಶ ಪೂಜೆಯ ಶ್ರೇಷ್ಠತೆ. ಕಳಶವನ್ನು ಪೂಜೆಯ ಪ್ರಮುಖ ಅಂಗವೆಂದು ಪರಿಗಣಿಸಲಾಗುತ್ತದೆ. ಬಾಳೆ ಎಲೆಯ ಮೇಲೆ ಅಕ್ಕಿ ಇಟ್ಟು ಅದರ ಮೇಲೆ ಶುದ್ಧ ತಾಮ್ರದ ಕಲಶವನ್ನು ನೀಡಬೇಕು. ಕಲಶದಲ್ಲಿ ನೀರು, ಅರಿಶಿಣ, ಕುಂಕುಮ, ನಾಣ್ಯ, ಸುಗಂಧ ದ್ರವ್ಯಗಳನ್ನು ತುಂಬಬೇಕು. ಮಾವಿನ ಎಲೆಗಳು ಅಥವಾ ವೀಳ್ಯದ ಎಲೆಗಳನ್ನು ಇಟ್ಟು ಒಳಗೆ ನೀರು ತುಂಬಿದ ಶುದ್ಧ ತೆಂಗಿನಕಾಯಿಯನ್ನು ಕಲಶದ ಮೇಲೆ ಇಡಬೇಕು. ಈ ಕಲಶ ದೇವಿಯ ಸಾನ್ನಿಧ್ಯವನ್ನು ಪ್ರತಿನಿಧಿಸುವ ಪವಿತ್ರ ಆಕಾರ. ಇದರಿಂದ ಮನೆಯಲ್ಲಿ ಪಾವನ ಶಕ್ತಿ ನೆಲೆಸುತ್ತದೆ ಎಂದು ನಂಬಲಾಗಿದೆ. ಲಕ್ಷ್ಮೀ ದೇವಿಗೆ ಅರ್ಪಿಸಬಹುದಾದ ನೈವೇದ್ಯಗಳಲ್ಲಿ ಹಾಲಿನಿಂದ ತಯಾರಿಸಿದ ಸಿಹಿಗಳು, ಹೆಸರುಬೇಳೆ ಕೋಸಂಬರಿ, ಪಾಯಸ, ಸಜ್ಜಿಗೆ ಅಥವಾ ಕಡಲೆಬೇಳೆ ಪಾಯಸ ಪ್ರಮುಖವಾಗಿವೆ. ಕೇವಲ ಹಸಿ ಹಾಲು ಮತ್ತು ಬೆಲ್ಲವನ್ನು ಅರ್ಪಿಸಿದರೂ ದೇವಿಯು ಸಂತೃಪ್ತಳಾಗುತ್ತಾಳೆ. ಆಹಾರದ ಶುದ್ಧತೆ ಮತ್ತು ಭಕ್ತಿಯ ಭಾವವೇ ಇಲ್ಲಿ ಮುಖ್ಯವಾದದ್ದು. ಆಷಾಢ ಶುಕ್ರವಾರದ ವಿಶೇಷ ಪೂಜೆಯಲ್ಲಿ ದೀಪಾರಾಧನೆ ಅನಿವಾರ್ಯವಾಗಿದೆ. ದೇವಿಗೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಬೇಕು. ಒಂಟಿ ದೀಪವನ್ನೇ ಹಚ್ಚುವುದು ಅಪಶಕುನವೆಂದು ತಿಳಿಯಲಾಗಿದೆ. ಹಸುವಿನ ತುಪ್ಪದಲ್ಲಿ ಹಚ್ಚಿದ ದೀಪ ಪವಿತ್ರತೆಯ ಪ್ರತೀಕವಾಗಿದೆ. ಕುಂಕುಮ ಮತ್ತು ಅರಿಶಿಣ ಹಾಕಿ ಹಚ್ಚಿದ ದೀಪವನ್ನು ದೇವರ ಸನ್ನಿಧಿಯಲ್ಲಿ ಬೆಳಗಿಸಿದರೆ ಅದು ದೇವತಾ ಶಕ್ತಿಗಳನ್ನು ಆಕರ್ಷಿಸುತ್ತದೆ. ಸಂಜೆಯ ಸಮಯದಲ್ಲಿ ಮನೆಯ ಬಾಗಿಲ ಬಳಿ ಹಚ್ಚುವ ದೀಪಗಳು ನೆಗಡಿಯಿಂದ ದೂರವಿಡುತ್ತವೆ ಎಂಬ ನಂಬಿಕೆಯೂ ಇದೆ. ತುಳಸಿ ಪೂಜೆ ಲಕ್ಷ್ಮೀ ದೇವಿಯ ಅನನ್ಯ ಭಾಗ. ತುಳಸಿಗೆ ತುಪ್ಪದ ದೀಪ ಹಚ್ಚಿ ಐದು ಪ್ರದಕ್ಷಿಣೆ ಹಾಕಿದರೆ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಈಶಾನ್ಯ ದಿಕ್ಕಿನಲ್ಲಿ ಗಾಜಿನ ಬಟ್ಟಲಿನಲ್ಲಿ ಕಲ್ಲುಪ್ಪು, ಅರಿಶಿಣ, ಕುಂಕುಮ ಇಟ್ಟುಕೊಂಡು ಪ್ರತಿದಿನ ಪೂಜೆ ಮಾಡಿದರೆ ದುಷ್ಟಶಕ್ತಿಗಳು ದೂರವಿರುತ್ತವೆ ಎಂದು ಜನರ ನಂಬಿಕೆ. ಆಷಾಢ ಶುಕ್ರವಾರಗಳಲ್ಲಿ ಶ್ರೀಯಂತ್ರವನ್ನು ಮನೆಗೆ ತಂದು ಪೂಜಿಸಿದರೆ ಸಂಕಟಗಳು ದೂರವಾಗುತ್ತವೆ. ಶ್ರೀಯಂತ್ರ ಲಭ್ಯವಿಲ್ಲದಿದ್ದರೆ ಲಕ್ಷ್ಮೀ ಪಾದ ಮುದ್ರೆಗಳನ್ನು ಪೂಜಾ ಸ್ಥಳದಲ್ಲಿ ಇಟ್ಟು ಆರಾಧನೆ ಮಾಡಬಹುದು. ಈ ಮುದ್ರೆಗಳು ದೈವಿಕ ಶಕ್ತಿಯನ್ನು ಆಕರ್ಷಿಸುತ್ತವೆ ಎನ್ನುವ ನಂಬಿಕೆ ಇದೆ. ಆಷಾಢ ಮಾಸದಲ್ಲಿ ದುರ್ಗಾದೇವಿಗೆ ಸಹ ಪೂಜೆ ಮಾಡಿದರೆ ಶಕ್ತಿಯ ಅನುಗ್ರಹವು ದೊರೆಯುತ್ತದೆ. ವಿಶೇಷವಾಗಿ ರಾಹುಕಾಲದ ವೇಳೆ ನಿಂಬೆ ಹಣ್ಣಿನಿಂದ ತಯಾರಿಸಿದ ದೀಪವನ್ನು ಹಚ್ಚಿದರೆ ದುಷ್ಟ ಶಕ್ತಿಗಳು ಹಿಮ್ಮೆಟ್ಟುತ್ತವೆ ಎಂಬ ನಂಬಿಕೆ ಇದೆ. ಆಷಾಢ ಶುಕ್ರವಾರದಲ್ಲಿ ಕೆಲವು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಅವುಗಳೆಂದರೆ ಮಾಂಗಲ್ಯ ತೆಗೆದಿಡಬಾರದು, ಹರಿದ ಬಟ್ಟೆಯನ್ನು ಧರಿಸಬಾರದು, ಮುತ್ತೈದೆಯರಿಗೆ ಹೂವು, ಅರಿಶಿಣ, ಕುಂಕುಮ ನೀಡಿ ಆಶೀರ್ವಾದವನ್ನು ಪಡೆಯಬೇಕು. ಈ ನಿಯಮಗಳು ಶುದ್ಧತೆಯ ಸಂಕೇತವಾಗಿವೆ ಮತ್ತು ದೇವಿಯ ಅನುಗ್ರಹ ಪಡೆಯಲು ಇವು ಸಹಾಯಕಾರಿ. ಪೂಜೆಯ ನಂತರ ಓಂ ಲಕ್ಷ್ಮೀ ದೇವ್ಯೈ ನಮಃ ಎಂಬ ಮಂತ್ರವನ್ನು ಮನಸ್ಸಿನಿಂದ ಜಪಿಸುವುದು ದೇವಿಯ ಅನುರಾಗವನ್ನು ತರುವಂತೆ ಮಾಡುತ್ತದೆ. ಕರ್ಪೂರದ ಮೇಲೊಂದು ಲವಂಗ ಇಟ್ಟು ಆರತಿ ಮಾಡಿದರೆ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ ಎಂಬ ಜನರ ನಂಬಿಕೆ ಇದೆ.
ಆಷಾಢ ಮಾಸದ ಶುಕ್ರವಾರಗಳು ಲಾಭ, ಶಕ್ತಿ, ಶ್ರದ್ಧೆ ಮತ್ತು ಶ್ರೇಷ್ಠತೆಯ ಸಂಕೇತವಾಗಿವೆ. ಈ ದಿನಗಳಲ್ಲಿನ ಪೂಜೆ, ನಿಯಮ, ಶಾಸ್ತ್ರಾನುಸಾರ ಆಚರಣೆ, ದೇವಿಯನ್ನು ಭಕ್ತಿಯಿಂದ ಆರಾಧಿಸಿದರೆ ಮನೆಯ ಕಷ್ಟಗಳು ದೂರವಾಗುತ್ತವೆ, ಮನಸ್ಸಿಗೆ ಶಾಂತಿ ಬರುತ್ತದೆ ಮತ್ತು ಐಶ್ವರ್ಯ ಹರಿದು ಬರುತ್ತದೆ. ಇದರ ಜೊತೆಗೆ ಈ ದಿನಗಳು ನಮ್ಮ ನಮ್ಮ ನಂಬಿಕೆ, ಶ್ರದ್ಧೆ, ಭಕ್ತಿಗೆ ಹೊಸ ಬೆಳಕು ಬೆಳಗಿಸುತ್ತವೆ ಎಂಬುದರಲ್ಲಿ ಸಂದೇಹವಿಲ್ಲ. ಈ ಶುಭ ದಿನಗಳಲ್ಲಿ ನಮ್ಮ ಮನೆಯಲ್ಲಿ ದೇವಿಯ ಸಾನ್ನಿಧ್ಯ ಸದಾ ನೆಲೆಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಪ್ರತಿಯೊಬ್ಬ ಭಕ್ತರು ಈ ಆಚರಣೆಯನ್ನು ಪಾಲಿಸಲಿ. ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.